ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಸಾರ್ವತ್ರಿಕ ಚುನಾವಣೆ, ಲೋಕಸಭೆ ಚುನಾವಣೆ ನಡೀತಾ ಇದೆ. ಕೋಲಾರ ಜಿಲ್ಲೆ ಗೌತಮ್ ಅವರಿಗೆ ಒಳ್ಳೆ ಬಹುಮತದಿಂದ ಗೆಲ್ಲಕ್ಕೆ ಅವಕಾಶ ಇದೆ. ಯಾಕಂತೇಳಿದರೆ, ಇದು ಬಡಮಾಕ್ನಹಳ್ಳಿ ಒಂದು ಮಾದರಿ ತಗೊಳ್ಳೋಕೆ ಹೋದರೆ, ಎಲ್ಲ ಇಲ್ಲಿ ಮತಗಟ್ಟದಲ್ಲಿ ಬಿಜೆಪಿಗೆ ಅವರ ಕೇಂದ್ರ ಸರ್ಕಾರವನ್ನು ಧಿಕ್ಕಾರಿಸಿ, ಕೇಂದ್ರದಲ್ಲಿ ಆಡಳಿತವನ್ನು ಧಿಕ್ಕಾರಿಸಿ, ಕಾಂಗ್ರೆಸ್ ಆಡಳಿತಕ್ಕೆ ಒಳ್ಳೆ ಆಡಳಿತ ಇದೆ ಕರ್ನಾಟಕ ರಾಜ್ಯದಲ್ಲಿ. ಅದಕ್ಕೋಸ್ಕರ ನಾವು ಕರ್ನಾಟಕದಲ್ಲಿ ಏನಿದೆ, ಸೆಂಟ್ರಲಲ್ಲಿ ಕೂಡ ಕಾಂಗ್ರೆಸ್ಸೇ ಬರಬೇಕಂತೇಳಿ ಗೌತಮ್ ಎಂಬ ಕ್ಯಾಂಡಿಡೇಟ್ಗೆ ನಾವು ಮತವನ್ನು ಚಲಾಯಿಸಿ ಮಾಡ್ತಾಯಿದ್ವಿ, ತುಂಬ ಬಹುಮತ ನೀಡ್ತೀವಿ. ಆದರೆ ಎಲ್ಲ ಕೌಂಟಿಂಗಲ್ಲಿ ಕೂಡ ನಾವು ನೋಡಬೇಕಾಗಿದ್ದರೆ, ಈ ಕರ್ನಾಟಕ ರಾಜ್ಯದಲ್ಲಿ ಉದ್ದಗಲಕ್ಕೂ ನೋಡೋದಾದರೆ, ಕೋಲಾರದಲ್ಲಿ ಗೌತಮ್ಗೆ ಹೈಯೆಸ್ಟ್ ಲೀಡಲ್ಲಿ ತಂದು ಕೊಡ್ತೀವಿ, ಮತದಾನವನ್ನು ತಂದು ಕೊಟ್ಟಿರ್ತೀವಿ ಅಂತೇಳಿ ಈ ಬಡಮಾಕ್ನಲ್ಲಿ ಉದಾಹರಣೆ ತಗೊಂಡು ನಾವು ಜಯಶೀಲನಾಗಿ ಮಾಡ್ತೀವಿ ಅಂತ ನನ್ನ ವಿನಂತಿ.
ಅಂತ ಒಂದು ಬಡ ರೈತರಿಗೆ ಅನುಕೂಲ ಮಾಡಿದಂಥ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ. ಇದುವರೆಗೂ ಎಲ್ಲಿ ಮಾಡಿಲ್ಲ ಅಂಥ ಒಂದು ಐದು ಗ್ಯಾರಂಟಿಗಳು ಕೊಟ್ಟು ಬಡಬಗ್ಗರಿಗೆ ಈ ಬರಗಾಲದಲ್ಲಿ ಜೀವನೋಪದೇಶ ಮಾಡ್ತಿರೋಂಥ ಸರ್ಕಾರ ಅಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ. ಅದೇ ಪ್ರಕಾರ ಕೆಜಿಎಫ್ ತಾಲೂಕಿಗೆ ನಮ್ಮ MLA ಮೇಡಮ್ನಾದಂಥ ರೂಪಕಲಾ ಶಶಿಧರ್ ಅವರು 100 ವರ್ಷ ತಪಸ್ಸಿದ್ರು ನಮಗೆ ಸಿಕ್ಕಲ್ಲ. ಆ ಯಮ್ಮ MLA ಅಂತ ಮೆರೀತಾ ಇಲ್ಲ, ಒಂದು ಸಾಮಾನ್ಯ ಮನೆ ಮಗಳಂಗೆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ರಿಗೂ ಹೆಮ್ಮೆ ಆಗಿದೆ. 51,000 ಓಟು ಹೆಂಗೆ ಲೀಡ್ ಬಂದಿತ್ತು ಆ ಯಮ್ಮಂದು, ಅದೇ ಪ್ರಕಾರ ಈತನಿಗೂ ಲೀಡ್ ತರಬೇಕು ಅಂತೇಳಿ ಮನೇಲಿ ಕೂತ್ಕೊಳ್ದೇನೆ ಕಷ್ಟ ಬೀಳ್ತಾ ಇದ್ದಾಳೆ. ಯಾರು ಎಲ್ಲಿ ಹೇಳ್ಬೇಕು, ಏನು ಹೇಳ್ಬೇಕು, ಯಾವಾಗ ಹೋಗ್ಬೇಕು, ಆ ಯಮ್ಮನ ಟೈಮಿಂಗು, ಕೆಲಸ ಕಾರ್ಯ ಎಲ್ಲ ಬಿಟ್ಟು ದುಡಿತಾ ಇದ್ದಾಳೆ. MLA ಅಂತ ಮೆರೆಯಂಥ ಕ್ಯಾಂಡಿಡೇಟ್ ಅಲ್ಲ ಯಮ್ಮ, ಸಾಮಾನ್ಯ ಮನುಷ್ಯರು, ಸಾಮಾನ್ಯ ಒಂದು ಹೆಣ್ಣು ಮಗು ಯಾವ ಊರಕ್ಕೆ ಹೋದ್ರೂ ಇದುವರೆಗೂ ಹೆಣ್ಣು ಮಕ್ಕಳಿಗೆ ಅಷ್ಟು ಅರಿಶಿನ ಕುಂಕುಮ ನೀಡಿದಂಥ MLA ಅಂದರೆ ನಮ್ಮ ರೂಪಾ ಮೇಡಮ್ನೇ. ಇದುವರೆಗೂ ಹೆಣ್ಣು ಮಕ್ಕಳನ್ನ ಯಾರೂ ಗಮನಿಸ್ತಾ ಇಲ್ಲ. ಈ ಅಮ್ಮನ ಬಂದ ಮೇಲೆ ಹೆಣ್ಣು ಮಕ್ಕಳಿಗೆ ಅಷ್ಟು ಅರಿಶಿನ ಕುಂಕುಮ ಕೊಟ್ಟು ಆಶೀರ್ವಾದ ಮಾಡಿ ಆ ಅಮ್ಮನ ಜೊತೆಯಲ್ಲಿ ನಾನಿದ್ದೀನಿ ನಿಮಗೆ ಅಂತೇಳಿ ಹೇಳಿದಂಥ MLA ರೂಪಮ್ಮನೇ. ರೂಪಮ್ಮ ಮೊನ್ನೆ ಒಂದು ಮಾತು ಹೇಳಿದರು, ಅಣ್ಣ ಗೌತಮ್ ಅವ್ರಿಗೆ ಬಡಮಾಕ್ನಹಳ್ಳಿಯಲ್ಲಿ ಹೆಚ್ಚಿನ ಲೀಡ್ ತರಿಸ್ಬೇಕು, ಲೀಡ್ ತರಿಸಿದ್ರೆ ನಮಗೆ ಮರ್ಯಾದೆ ಅಂತ ಹೇಳಿದ್ರು. ಅದೇ ಪ್ರಕಾರ ನಾವು ರಾತ್ರಿ ಹಗಲು ದುಡಿದು ದುಡಿದು ಮರಕೆಳಗೆ ಎಲ್ಲ ಸುಮಾರು ಜನ ಇದ್ದು ಅವ್ರು ವೋಟ್ ಮಾಡ್ತಾ ಇದ್ದೀರಿ. ಅದೇ ಪ್ರಕಾರ ಗೌತಮ್ ಅವರು ಗೆಲ್ತಾರೆ ಖಚಿತ. ನಾವು ಕಷ್ಟ ಬಿದ್ದು ಮಾಡ್ತಾ ಇದ್ದೀವಿ ಅಂತೇಳಿ ಮುಗಿಸ್ತಾ ಇದ್ದೀನಿ.
ಇಲ್ಲಿ ಸೇರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರೇ ಮತ್ತು ದೊಡ್ಡವರು ಚಿಕ್ಕವರಿಗೆಲ್ಲ ಒಂದು ಉತ್ಸಾಹ ಹೇಳ್ತಾ ಇದ್ದೀನಿ. ಈ ಕಾಂಗ್ರೆಸ್ ಅನ್ನೋ ಪದ ನಾವು ಚಿಕ್ಕ ಹುಡುಗರಾಗಿನಿಂದಲೂ ಇದೆ.
ಇದಕ್ಕೆ ಸಮುದ್ರ ಇದು. ಮೊದಲು ಓಟ್ಗಳಾಗ್ತಾ ಇದ್ದಾಗ ಇಂಥವ್ರು ಗೆಲ್ಲೀತಾರೆ ಅಂತ ಹೇಳ್ತಾ ಇದ್ವಿ ನಾವು. ಇಂಥ ವ್ಯಕ್ತಿ ಯಾರು ಅಂದ್ರೆ ಇಂಥವ್ರೇ ಅಂತ ಹೇಳ್ತಾ ಇದ್ವಿ. ಇವಾಗ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಏನಾಗಿದೆ ಅಂದರೆ ಎಲ್ಲರೂ ಇಲ್ಲಿ ಸಿಕ್ಕಾಪಟ್ಟೆ ಇದು ಮಾಡ್ಕೊಂಡು ನಾನು ನಾನು ಒಂದು ಇದರಲ್ಲಿ ಅಭ್ಯರ್ಥಿಗೆ ಏಟಾಗ್ತಾ ಇದೆ. ಇಲ್ಲಿ ಇರ್ತಾರೆ, ಅಲ್ಲಿ ಇರ್ತಾರೆ. ಅದಕ್ಕೆ ಅದರಿಂದ ನಾವು ಬೇರೆ ಇದು ಮಾಡ್ಕೊಂಡಿದ್ವಿ. ಇಲ್ಲಿ ಕೆಲಸ ಕಾರ್ಯಗಳು ರೂಪಾ ಶಶಿಧರ್ ಮೇಡಮ್ ಅವ್ರು ಮಾಡ್ತಾರೆ ಕೆಲಸಗಳನ್ನು ಗುರುತಿಸಿಕೊಂಡು ಆ ಎಮ್ಮ ಅವರು ಯಾವ ರೀತಿ ಹಳ್ಳಿಗಳಲ್ಲಿ ಆಗಲಿ ಸಿಟಿಯಲ್ಲಾಗಲಿ ಯಾವ ರೀತಿ ಜನಗಳನ್ನ ಒಗ್ಗೂಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಹೆಣ್ಣು ಹುಲಿ ಅನ್ನೋ ಭಾವನೆಯನ್ನು ನಮ್ಮಲ್ಲಿ ಇಟ್ಕೊಂಡು ನಮ್ಮ ಸಂಘಟನೆಗಳೆಲ್ಲ ಸೇರಿ SC ಸಂಘಟನೆಗಳು ಸೇರಿಕೊಂಡು ಆಯಮ್ಮನಿಗೆ ಅದು ನಮ್ಮ ಗೌತಮ್ರವ್ರಿಗೆ ಕೊಡಬೇಕಂತೇಳಿ ಮತ್ತೆ ನಾವು ಒಕ್ಕೂರ್ಲಾಗಿ ಪೇಪರ್ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ದೀವಿ ನಾವು. ಈಗ ಬಡಮಾಕ್ನಹಳ್ಳಿಯಲ್ಲಿ ಶ್ರೀರಾಮಪ್ಪ ಆಗೋದು, ನಮ್ಮ ಬೇಟೆಗೌಡರು, ಇರೋ ಹುಡುಗರು ಯುವಕರು ಇದ್ದಾರೆ. ಇವರೆಲ್ಲ ಸೇರಿಬಿಟ್ಟು ರಾತ್ರಿ ಆಗೋದು ದುಡ್ದು ಇದು ಮಾಡ್ತಾ ಇದ್ದಾರೆ. ನಾವು ದುಡ್ಡಿಗೆ ಆಸೆ ಪಟ್ಟಿಲ್ಲ. ಕೆಲವೆಲ್ಲ ದುಡ್ಡಿಗೆ ಎಷ್ಟು, ಓಟ್ಗೆ ಎಷ್ಟು ಅಂತ ಕೇಳ್ತಾರೆ. ನಮಗೆ ಓಟ್ ಮುಖ್ಯ. ನಮ್ಮ ಓಟನ್ನು ಮಾರ್ಕೊಳ್ಳೋಕೆ ನಾವು ತಯಾರಿಲ್ಲ. ಎಲ್ಲ ಹೆಣ್ಣು ಮಕ್ಕಳು ಅಷ್ಟೇ, ಎಲ್ಲರೂ ಅಷ್ಟೇ, ಗಂಡು ಮಕ್ಕಳು ಅಷ್ಟೇ ಒಕ್ಕೊರಲಾಗಿ ಇದು ಮಾಡ್ಕೊಂಡು ಬರ್ತಾಯಿದ್ದಾರೆ. ಈಗ ಅಕಸ್ಮಾತ್ ಒಂದು ಟೀ ಕಾಫಿ ಕುಡಿಬೇಕಂದ್ರೆ ಯಾರ ಹತ್ರನೂ ಕಾಸಿಲ್ಲ. ಆ ರೀತಿ ಒಕ್ಕರ್ಲಾಗಿ ಇದು ಮಾಡಿಕೊಂಡು ಇರೋ ಖರ್ಚು ಮಾಡಿಕೊಂಡು ಇವತ್ತು ಬೆಳಿಗ್ಗೆ ಇವರು ಕೈಯಿಂದನೇ ಖರ್ಚುಗಳು ಮಾಡಿದ್ದಾರೆ. ಟೀ ಕಾಫಿಗಳು ಮಾಡಿಕೊಂಡು ಯಾರಾದ್ರೂ ಕೈ ಚಾಚಿದೆ ನಾವು ನಮ್ಮೂರಿನಲ್ಲಿ ನಮ್ಮ ಮನೆ ನಮ್ಮ ಊರು ಗೌರವ ಉಳಿಸ್ಕೋಬೇಕಂತ ಹೇಳ್ಬಿಟ್ಟು ನಾವು ಗೌತಮ್ರವರಿಗೆ ಓಟನ್ನು ಮಾಡ್ತಾ ಇದ್ದೀವಿ.
ದೊಡ್ಡನಾಯಕನಹಳ್ಳಿ ಗ್ರಾಮದಲ್ಲಿ ಆಲ್ಮೋಸ್ಟ್ ಆಲ್ 75% ಕಾಂಗ್ರೆಸ್ಸೇ ಮಾಡ್ತಾ ಇದ್ದೀವಿ ಎಲ್ಲನೂ. ಎಲ್ಲ ಜನನೂ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. 90% ಎಲ್ಲ ಮತದಾನ ಆಗುತ್ತೆ. ಈಗ ಸುಮಾರು 30 ವರ್ಷದಿಂದನೂ ಕಾಂಗ್ರೆಸ್ ಲೀಡ್ ಕೊಡ್ತಾನೆ ಇದ್ವಿ. ಈ ವರ್ಷನೂ ಲೀಡ್ ಬರ್ತದೆ ಅಂತ ಒಂದು ಭರವಸೆ ಐತೆ ನಮಗೆ.
ಚುನಾವಣೆಯಲ್ಲಿ ನಮ್ಮ KGFನ ವಿಧಾನಸಭಾ ಕ್ಷೇತ್ರದ ನಮ್ಮ ಶಾಸಕಿಯಾದ ರೂಪಾ ಶಶಿಧರ್ ಅವರು ಭಾಳ ಜವಾಬ್ದಾರಿ ತಗೊಂಡು ಹೆಚ್ಚಿಗೆ ನಮ್ಮ ಕ್ಷೇತ್ರದಲ್ಲಿ ಹೆಚ್ಚಿಗೆ ನಮಗೆ ಲೀಡ್ ಬರಬೇಕು ಅಂತಕ್ಕಂಥ ಕಾರ್ಯಕರ್ತರಿಗೆ, ಮುಖಂಡರಿಗೆ ಎಲ್ರಿಗೂ ಕರೆಸಿ ಸಭೆ ಮಾಡಿಸಿ ಭಾಳ ಜವಾಬ್ದಾರಿಯಿಂದನೂ ನೀವು ಜವಾಬ್ದಾರಿ ತಗೊಂಡು ನೀವು ಹೆಚ್ಚಿನ ಮತಗಳು ನಮಗೆ ಲೀಡ್ ಕೊಡಬೇಕು ಅಂತಕ್ಕಂಥದ್ದು ಮೇಡಮ್ ಅವ್ರು ಹೇಳಿದ್ದಾರೆ. ಆಮೇಲೆ ಇನ್ನೊಂದು ಏನಂತಂದರೆ ನಮ್ಮ ಆಮೋ ಲಕ್ಷ್ಮಣಣ್ಣ ಆಗಿರ್ಬೋದು, ಆಮೇಲೆ ವೆಂಕಟಾಚಲಪತಿ ಕಡಿಗುಪ್ಪ ಅವರು ಭಾಳ ಜವಾಬ್ದಾರಿ ತಗೊಂಡು ಬೂತ್ ಬೂತ್ಗೂ ಬಂದು ಬೂತಲ್ಲಿ ಎಲ್ಲ ನಾಯಕರನ್ನ ಕರೆಸಿ ಭಾಳ ಜವಾಬ್ದಾರಿಯಿಂದನೂ ಓಟಿಗೆ ತಗೊಡ್ಬೇಕು ಅಂತಂದು ಹೇಳಿದ್ದಾರೆ.
ಓಹ್, ಏನಪ್ಪ ಸಮಾಚಾರ ರೆಡ್ಡಿನ?
ಈಗ ಇದುವರೆಗೂ ಒಂದು 350 ಪೋಲಾಗಿದೆ. ಅಂದರೆ ನಾವು ಹೇಳೋದೇನೆಂದರೆ ನಮ್ಮ ಬೂತಲ್ಲಿ ಹೆಚ್ಚಿಗೆ ಕಾಂಗ್ರೆಸ್ಗೆ ಮತ ಬರುತ್ತೆ.
ನಮ್ಮ ಪಂಚಾಯಿತಿಯಲ್ಲೇ ಅತಿ ಹೆಚ್ಚು ಮತಗಳು ಕಾಂಗ್ರೆಸ್ಗೆ ಬರುತ್ತೆ ಅಂತೇಳಿ ನಾವು ಭರವಸೆ ಕೊಡ್ತಾ ಇದ್ದೀರಿ.
150ರಿಂದ.
ರೂಪಾ ಕಾಂಗ್ರೆಸ್ ಪರವಾಗಿ ಗೌತಮ್ ಅವರು ಕ್ಯಾಂಡಿಡೇಟ್ ಆಗಿರೋದ್ರಿಂದ ಬೂತು ತಂಬಾರ್ನಹಳ್ಳಿ, ಮದ್ನಾಯಕನಹಳ್ಳಿ, ನಮ್ಮ ಮದ್ನಾಯಕನಹಳ್ಳಿ ಬೂತು ಕಾಂಗ್ರೆಸ್ಸು 100% ನಡೀತಾ ಇದೆ. ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ ಜನಗಳ ಕಡೆ. ಹಾಗಾಗಿ ಈಗ ಇದು ಪೋಲಿಂಗ್ ಬಂದು ಹೆಚ್ಚು ಕಡಿಮೆ 250 ಪೋಲಿಂಗ್ ಆಗಿದೆ. ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ ಕಾಂಗ್ರೆಸ್ ಕಡೆ.
ಯಾವ ಗಲಾಟೆ ತಂಟೆಗಳು ಅಷ್ಟೇ.
ಯಾವುದು ತಂಟೆ ತಕರಾರು ಏನೂ ಇಲ್ಲ. ಅಣ್ಣ ತಮ್ಮ ಥರ ಅವ್ರು ನಮ್ಮ ತಂಬಾರ್ನಹಳ್ಳಿಯಿಂದ ಜವಾಬ್ದಾರಿ ಪೂರ್ತಿ ಮುನೇಗೌಡನವ್ರಿಗೆ ಒಪ್ಸಿದ್ದೀರಿ. ಮದ್ನಾಯಕನಹಳ್ಳಿ, ಎರಡು ಮದ್ನಾಯಕನಹಳ್ಳಿ
ಎಷ್ಟು ಲೀಡ್ ಬರುತ್ತೆ ಇಲ್ಲಿ?
150 ಓಟ್ ಲೀಡ್ ಬರ್ಬೋದು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ.
ತುಂಬ ಉತ್ಸಾಹದಿಂದ ಮತದಾನ ಮಾಡ್ತಾ ಇದ್ದಾರೆ.
ಮತದಾನ ಮಾಡ್ತಾ ಇದ್ದಾರೆ. ಯಾಕಂದರೆ ಶಕ್ತಿ ಯೋಜನೆ ಆಗಿರೋದ್ರಿಂದ ಮಹಿಳಾ ಓಟುಗಳು ಯಾವ ಒಂದು ಓಟುನೂ ಎಲ್ಲಿ ಹೋಗಲ್ಲ ಅಂತೇಳಿ ನಮ್ಗೆ ಭರವಸೆ ಇದೆ. ಶಕ್ತಿ ಯೋಜನೆ ಕೊಟ್ಟಿದ್ದಾರೆ, ನಡ್ಸ್ಕೊಂಡಿದ್ದಾರೆ ಕಾಂಗ್ರೆಸ್ ಅವರು. ಹಾಗಾಗಿ ಒಂದೆರಡು ಓಟು ಗಂಡಸರದ್ದು ಹೋಗ್ಬೋದು, ನಮ್ಗೆ ಅನುಕೂಲ ಆಗಿಲ್ಲ ಅಂತ. ಬಟ್ ಮಹಿಳಾ ಓಟುಗಳು ಯಾವುದೇ ಕಾರಣಕ್ಕೂ ಒಂದು ಓಟು ಮಿಸ್ ಆಗಲ್ಲ. ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಅಕ್ಕಿ ಅನ್ನಭಾಗ್ಯದು, ಇದೆಲ್ಲ ಇದರಿಂದ ಒಂದೇ ಒಂದು ಓಟುನು ಎಲ್ಲಿ ಹೋಗೋದಿಲ್ಲ ಅಂತೇಳಿ ನಾನು ಭರವಸೆ ಕೊಡ್ತೀನಿ. ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ.